ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇನ್ನು ಇವತ್ತು ನವರಾತ್ರಿಯ ಆರನೇ ದಿನ, ಅಂದರೆ ಕಾತ್ಯಾ ಕಾತ್ಯಾಯನಿ ದೇವಿನ ಆರಾಧನೆ ಮಾಡ್ತಾರೆ. ಹಾಗೆ ಇವತ್ತಿನ ಕಲರ್ ಬಂದ್ಬಿಟ್ಟು ಬೂದು ಬಣ್ಣ, ಅಂದರೆ ಗ್ರೇ ಕಲರ್. ಸೊ ನಾನು ಕೂಡ ಇವತ್ತು ಬೂದು ಬಣ್ಣದ, ಅಂದರೆ ನಾವು ಸಿಮೆಂಟ್ ಕಲರ್ ಅಂತ ಹೇಳ್ತೀವಿ ಅಲ್ಲ, ಅದೇ ಸೀರೆನ ವೇರ್ ಮಾಡ್ತಾ ಇದ್ದೀನಿ. ಇನ್ನು ಬಾಗಿಲನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ ಒಂದು ಬಟ್ಟೆಯಿಂದ ನೀಟಾಗಿ, ಅಂದರೆ ಹಳೆ ರಂಗೋಲಿನೆಲ್ಲ ತೆಗ್ದು ಅದಕ್ಕೆ ಬ ಬಟ್ಟೆನ ಹಸಿ ಮಾಡಿಕೊಂಡು ಬಾಗಿಲೆಲ್ಲ ಒರೆಸ್ಕೊಂಡು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಇದು ಫು ರಂಗೋಲಿನ ಈ ಥರ ಹಾಕೋಣ ಅನ್ನಿಸ್ತು, ಅಂದರೆ ಫುಲ್ಲು ಬಾಗಿಲೆಲ್ಲ ತುಂಬಲಿ ಅಂತ. ಅಂದರೆ ತುಂಬ ಈ ಥರ ರಂಗೋಲಿ ಇದ್ರೆ ಒಂಥರ ಚೆನ್ನಾಗಿ ಕಾಣುತ್ತೆ ಅಲ್ವಾ ಬಾಗಿಲಿಗೆ. ಹಾಗಾಗಿ ಇಲ್ಲಿ ಈ ಮನೆ ಬಾಗಿಲಲ್ಲಿ ಮುಂಚೆ ಈ ಮನೇಲಿ ಬಾಡಿಗೆ ಇದ್ದವರು ಅದಕ್ಕೆ ಸ್ಟಿಕ್ಕರ್ನ ಅಂಟಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಮೇಲೆ ಏನೇ ರಂಗೋಲಿ ಹಾಕಿದ್ರು ಕೂಡ ಒಳಗಡೆ ಇರ್ತಕ್ಕಂಥ ಡಿಸೈನು ಎದ್ದು ಕಾಣುತ್ತೆ. ಆದ್ರೂ ಬಿಡೋದಕ್ಕಾಗಲ್ಲ ಅಲ್ವಾ, ನಾನು ಕೂಡ ರಂಗೋಲಿನ ಹಾಕ್ತೀನಿ. ಸೊ ಇನ್ನು ಮಧ್ಯ ಮಧ್ಯೆ ಎರಡು ಲೈನ್ ಹಾಕಿ ಲಾಸ್ಟಿಗೆ ಮತ್ತು ಮಧ್ಯಕ್ಕೆ ಕೊನೆಗೆ ಮೂರು ಲೈನಿಂದ ಮುಗಿಸ್ತಾ ಇದ್ದೀನಿ. ಇನ್ನು ಕೆಳಗಡೆನೂ ಕೂಡ ಈ ಥರ ಒಂದು ಚಿಕ್ಕದಾಗಿ ಬಾರ್ಡ್ರ್ ಡಿಸೈನ್ನ ಮಾ ಬಿಡಿಸ್ಕೋತಾ ಇದ್ದೀನಿ. ಇವತ್ತು ಬೇಗನೆ ಎದ್ದಿದ್ದೆ, ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಈ ಥರ ಹಾಫ್ ಆಫ್ ಸರ್ಕಲ್ನ ಎರಡೆರಡು ಎಳೆನ ಬಿಟ್ಕೋತಾ ಇದ್ದೀನಿ. ಬಿಟ್ಕೊಂಡು ಒಂದು ಲೀಫ್ ಶೇಪಲ್ಲಿ ಒಂದು ಮಿಡಲ್ಲಾಗಿ ಈ ಥರ ಮಾಡ್ಕೋತಿದ್ದೀನಿ ಅಷ್ಟೇ. ನನಗೆ ನಿಮ್ಗೆ ಗೊತ್ತಿರುತ್ತೆ ನಂಗೆ ರಂಗೋಲಿ ಅಷ್ಟಾಗಿ ಬರಲ್ಲ ಅಂತ, ಸೊ ಬಂದಿರೋದ್ರಲ್ಲೇ ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ. ಇನ್ನು ಬಾರ್ಡರೆಲ್ಲ ಕಂಪ್ಲೀಟ್ ಆದಮೇಲೆ ಇಲ್ಲಿ ಒಂದು ಚಿತ್ರನ ಬಿಡಿಸ್ತಾ ಇದ್ದೀನಿ, ಅಂದರೆ ರಂಗೋಲಿನ, ಸೊ ಮೂರು ಚುಕ್ಕಿ ಮೂರು ಸಾಲಿಂದು. ಸೊ ಇದು ನನಗೆ ಕಾಮನ್ ಆಗಿ ಬರುವಂಥ ರಂಗೋಲಿ ಅಂತಲೇ ಹೇಳ್ಬೋದು. ನಾನು ಚಿಕ್ಕವಳಿದ್ದಾಗ ಫಸ್ಟ್ ಕಲ್ತಿರ್ತಕ್ಕಂಥ ರಂಗೋಲಿ ಅಂದರೆ ಇದೇ, ಎಲ್ ಶೇಪಲ್ಲಿ ಬರುತ್ತೆ ಅಲ್ವಾ. ಹಾಗಾಗಿ ನನ್ನ ತಂಗಿ ಹುಟ್ ನನ್ನ ತಂಗಿ ನೇಮು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಅದನ್ನೇ ಮೊದಲಿಗೆ ಕಲ್ತಿದ್ದೆ. ಸೊ ಅದಕ್ಕೆ ಇದನ್ನು ಯಾವತ್ತೂ ಮರೆಯಲ್ಲ ನಾನು. ಇದಾದಮೇಲೆ ರಂಗೋಲಿನೆಲ್ಲ ಬಿಟ್ಕೊಂಡೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇಲ್ಲಿ ಮುಗಿಸಿ ಅಲ್ಲೂ ಕೂಡ ಕಸ ಹೊಡೆದು ಹೊರಗಡೆ ಕಸ ಗುಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಎಷ್ಟೇ ಕಸ ಹೊಡೆದಿದ್ರೂ ಕೂಡ ಮತ್ತು ಇಲ್ಲಿ ಧೂಳು ಇದ್ದೇ ಇರುತ್ತೆ. ಅಂದರೆ ಚಿಕ್ಕ ಮಕ್ಕಳು ತುಂಬ ಆಟಾಡ್ತಾ ಇರ್ತಾರೆ ಇಲ್ಲಿ. ಎಲ್ಲ ಕಸ ಗುಡಿಸ್ಕೊಂಡು ಮೋಪ್ ಮಾಡ್ಕೋತಾ ಇದ್ದೀನಿ. ಫುಲ್ ನೀರಲ್ಲಿ ನೆಲ ಒರೆಸ್ತಾ ಇದ್ದೀನಿ. ಸೊ ಇದೆಲ್ಲ ಮುಗಿಸಿ ನಾನು ನಮ್ಮನೆ ನಮ್ಮ ಮನೆ ಎದುರುಗಡೆ ಮನೆಯಲ್ಲಿ ನಲ್ಲಿ ಇದ್ದೆ, ಅವ್ರದ್ದು ಒಂದು ಪೈಪ್ ಇದೆ. ಆ ಪೈಪಿಂದನೇ ಯಾವಾಗಲೂ ಅಂಗಳಕ್ಕೆ ನೀರು ಹಾಕೋದು. ಯಾಕಂದರೆ ಈ ನಾವು ಬಾಡಿಗೆ ಇದ್ದೀವಲ್ವ, ಸೊ ಆ ಮನೇಲಿ ಯಾವುದೇ ರೀತಿಯಾದಂತಹ ನಲ್ಲಿ ಇಲ್ಲ. ಹಾಗಾಗಿ ನಾನು ಅವ್ರದ್ದೇ ಒಂದು ನಲ್ಲಿಲಿ ಅವ್ರನ್ನ ಕೇಳಿರ್ತಿ ಕೇಳಿದ್ದೆ, ಅವ್ರು ಹಾಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಯಾವಾಗಲೂ ಅವ್ರದ್ದು ಅವ್ರದ್ದೇ ನಲ್ಲಿಯಿಂದನೇ ನಾನು ನೀರು ಹಾಕೋದು. ನಮ್ಮ ಬಾಗಿಲಿಗೂ ಮತ್ತು ಅವ್ರ ಬಾಗಿಲಿಗೆ ಎರಡಕ್ಕೂ ಆಗುತ್ತೆ. ಸೊ ಹಿಡ್ದಾದ್ಮೇಲೆ ಮನೆಗೆ ಬಂದು ಜಳಕ ಮಾಡಿ ಬೇಗ ಬೇಗನೆ ರೆಡಿ ಆದೆ. ಯಾಕಂದರೆ ಇನ್ನೂ ಮನೇಲಿ ಪೂಜೆ ಮಾಡಿ ಬನ್ನಿ ಮರಕ್ಕೂ ಹೋಗಬೇಕಿತ್ತು. ಇಷ್ಟೊತ್ತು ಇದ್ದಿದ್ದು ಕರೆಂಟು ಪೂಜೆ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಹೋಗ್ಬಿಡ್ತು. ಫುಲ್ ಮಳೆ ಹಿಡಿದ್ಬಿಟ್ಟಿತ್ತು. ಹಾಗಾಗಿ ಸೊ ಇನ್ನು ಬಿಡೋಕ್ಕಾಗಲ್ಲಲ್ವ, ಹಾಗಾಗಿ ಲೈಟ್ನ ಹಚ್ಕೊಂಡು ಅಂದರೆ ಬ್ಯಾಟ್ರಿನ ಹಾಕ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸ್ಬೇಕಲ್ವ. ಸೊ ಅಂದರೆ ಕೆಲವೊಬ್ಬರು ನಾ ಬನ್ನಿ ಮರಕ್ಕೆ ಪೂಜೆ ಆದಮೇಲೆ ಮನೆಗೆ ಬಂದು ಪೂಜೆ ಮಾಡ್ತಾರೆ. ಬಟ್ ನಾನು ಯಾವಾಗ್ಲೂ ಕೂಡ ನಾವು ಮನೇಲಿ ಪೂಜೆ ಮಾಡಿ ಆಮೇಲೆ ಬನ್ನಿ ಮರಕ್ಕೆ ಹೋಗ್ತೀವಿ. ಅಂದರೆ ಪ್ರಥಮ ಪೂಜೆ ಯಾವಾಗ್ಲೂ ಗಣಪನಿಗೆ ಆಗಬೇಕು ಅಲ್ವಾ, ಹಾಗಾಗಿ ಇಲ್ಲಿ ಗಣಪತಿನ ಪೂಜೆ ಮಾಡಿ ಆಮೇಲೆ ಮನೆಗೆ ಎಲ್ಲ ದೇವ್ರುಗಳ್ನ ಪೂಜೆ ಮಾಡ್ತೀವಿ. ಸೊ ಇನ್ನು ಕರ್ಪೂರದ ಆರತಿ ಎಲ್ಲ ಮಾಡಿ ಊದಿನ ಕಡ್ಡಿ ಬೆಳಗಿ ಧೂಪನೂ ಹಾಕಿದ್ದಾಯಿತು. ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಕೋತಾ ಇದ್ದೀನಿ. ಸೊ ಮೊದಲಿಗೆ ನಾವು ಹಚ್ಕೊಂಡ್ಮೇಲೆ ಬನ್ನಿ ಮರಕ್ಕೆ ಹೋಗಬೇಕು. ಹಾಗಾಗಿ ಇನ್ನು ಪೂಜೆ ತಟ್ಟೆನೆಲ್ಲ ರೆಡಿ ಮಾಡಿಕೊಂಡು ಮಳೆ ನಿಲ್ಲುತ್ತೆ ಅಂತ ತುಂಬ ಹೊತ್ತು ಕಾದೆ, ನಿಲ್ಲಿಲ್ಲ. ಸೊ ಇನ್ನೇನು ಮಾಡೋದು, ಮಳೆಯಲ್ಲೇ ಹೋಗಿ ಪೂಜೆ ಮಾಡೋಣ ಅಂತ ಹೋದೆ. ಇವತ್ತು ಮಳೆ ತುಂಬ ಹಿಡ್ದು ತುಂಬ ಬರ್ತಾ ಇರೋದ್ರಿಂದ ಯಾರೂ ಜಾಸ್ತಿ ಇರಲಿಲ್ಲ. ಸೊ ಅದಕ್ಕೆ ಇವ್ರು ಯಾರೋ ಒಬ್ರು ಆಂಟಿ ಇದ್ದರು, ಅವ್ರ ಹತ್ರನೇ ಕಂಕಣ ಕಟ್ಟಿಸ್ಕೊತಾ ಇದ್ದೀನಿ. ಸೊ ಇವತ್ತು ಯಾರೂ ನನ್ನ ನಾನು ಒಬ್ಬಳೇ ಇರೋದ್ರಿಂದ ವೀಡಿಯೋ ಮಾಡಲಿಕ್ಕೆ ಯಾರೂ ಇಲ್ಲ. ಹಾಗಾಗಿ ಅಲ್ಲೊಂದು ಸ್ಟ್ಯಾಂಡ್, ಇವತ್ತು ಸ್ಟ್ಯಾಂಡ್ ತೊಗೊಂಬಂದಿದ್ದೆ, ಅದನ್ನೇ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಅದು ಆಫ್ ಆಫ್ ಬರ್ತಾಯಿದೆ, ಅದಕ್ಕೆ ಸ್ವಲ್ಪ ಕ್ಷಮೆ ಇರಲಿ. ಇನ್ನು ನಾನು ಇವತ್ತು ನವರಾತ್ರಿಯ ಆರನೇ ದಿನ ಅಲ್ವಾ, ಸೊ ದುರ್ಗಾದೇವಿಯ ಕಾತ್ಯಾಯಿನಿ ರೂಪವನ್ನು ನಾವು ಪೂಜೆ ಪೂಜೆ ಮಾಡ್ತೀವಿ. ಸೊ ಕಾತ್ಯಾಯಿನಿ ದೇವಿಯ ಹಿನ್ನೆಲೆನ ನೋಡೋದಾದರೆ, ಕಾತ್ಯಾಯಿನಿ ದೇವಿಯು ದೇವ ದೇವತೆಗಳ ಸಂಯೋಜಿತ ಶಕ್ತಿಗಳಿಂದ ಪ್ರಕಟವಾದವಳು ಅಂತ ಹೇಳ್ತಾರೆ. ಮಹಿಷಾಸುರನ ಮೇಲಿನ ಕೋಪವು ಕೋಪವನ್ನು ಶಕ್ತಿಯ ಕಿರಣಗಳು ರೂಪದಲ್ಲಿ ಕಾಣಿಸಿಕೊಂಡವು. ಆ ಕಿರಣಗಳು ಕಾತ್ಯಾಯನ ಋಷಿಯ, ಅಂದರೆ ಕಾತ್ಯಾಯನ ಅಂತ ಒಬ್ಬ ಋಷಿಯ ಆಶ್ರಮದಲ್ಲಿ ಕೇಂದ್ರೀಕರಣಗೊಂಡವು. ಆವಾಗ ಆ ಋಷಿಯು ಅದಕ್ಕೆ ಒಂದು ಸರಿಯಾದ ರೂಪವನ್ನು ನೀಡ್ತಾರೆ. ಅದರಿಂದ ಈ ದೇವಿಯ ರೂಪವನ್ನು ಕಾತ್ಯಾಯನ ಮಗಳು ಅಥವಾ ಕಾತ್ಯಾಯಿನಿ ಎಂದು ಕರೆಯುತ್ತಾರೆ.
ಈ ದೇವಿಯ ಈ ದೇವಿನ ನೋಡೋಕೆ ಹೇಗಿರ್ತಾರೆ ಅಂದರೆ, ಈ ದೇವಿಯ ಒಂದು ಕೈಯಲ್ಲಿ ಖಡ್ಗವನ್ನು, ಒಂದು ಕೈಯಲ್ಲಿ ಕಮಲದ ಹೂವನ್ನು, ಇನ್ನೊಂದು ಕೈಯಲ್ಲಿ ವರ ನೀಡುತ್ತಿರುವ ಮುದ್ರೆಯನ್ನು ಮತ್ತು ತನ್ನ ನಾಲ್ಕನೇ ಕೈಯಲ್ಲೂ ಕೂಡ ಮುದ್ರೆಯನ್ನು ಹಿಡಿದು ಸಿಂಹದ ಮೇಲೆ ಕುಳಿತು ಸವಾರಿ ಮಾಡ್ತಾರೆ. ಸೊ ಇದಿಷ್ಟು ಇವತ್ತು ಇವತ್ತಿನ ಕಾತ್ಯಾಯನ ದೇವಿಯ ಹಿನ್ನೆಲೆ ಅಂತಲೇ ಹೇಳ್ಬೋದು. ಕತೆ ಮುಗಿಯಿತು, ಮುಗಿಸಿ ಇವಾಗ ಪೂಜೆಗೆ ಬರೋಣ. ಸೊ ನಾವು ಯಾವಾಗಲೂ ಮಾಡೋ ಥರನೇ ಬನ್ನಿ ಮರಕ್ಕೆ ನೀಟಾಗಿ ನೀರನ್ನು ಸಿಂಪಿಸಿ ನೀರಿಂದ ತೊಳೆದು ಅದಾದಮೇಲೆ ವಿಭೂತಿ ಕುಂಕುಮ ಅರಶಿನ ಹಚ್ಬಿಟ್ಟು ನಾವೇನು ಉಡಿ ತಂದಿರ್ತೀವಿ ಅಲ್ವಾ, ಸೊ ಆ ಉಡಿನೂ ಕೂಡ ಅಲ್ಲಿ ಇಟ್ಬಿಟ್ಟು ಹೂವನ್ನ ಮುಡಿಸ್ತಾ ಇದ್ದೀನಿ. ಸೊ ಹೂ ಮುಡಿಸಿ ನಾವು ಅಂದರೆ ಇದೇ ಹೂವು ಹಾಕಬೇಕು ಅಂತ ಏನಿಲ್ಲ, ನಮ್ಮ ಭಕ್ತಿಗೆ ಯಾವ ಹೂವು ಇರುತ್ತೋ ಅದನ್ನೇ ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಅರ್ಪಿಸಬೇಕು. ಸೊ ಯಾ ಹಾಗಾಗಿ ನಾನು ಇಲ್ಲಿ ಸೇವಂತಿಗೆ ಹೂವೇ ಇಲ್ಲಿ ನಮ್ಮ ಕೊಟ್ಟೂರಲ್ಲಿ ಸಿಗೋದು, ಹಾಗಾಗಿ ಸೇವಂತಿಗೆ ಹೂವನ್ನೇ ಹಾಕ್ತಾಯಿದ್ದೀನಿ. ಇನ್ನು ಯಾರೂ ಇರಲಿಲ್ಲ ಇವತ್ತು. ಸೊ ಒಬ್ಬಳೇ ಫಸ್ಟ್ ಟೈಮ್ ಪೂಜೆ ಮಾಡ್ತಿರೋದು ಐದು ದಿನದಲ್ಲಿ, ಇವತ್ತೇ ಅನಿಸುತ್ತೆ ಫಸ್ಟ್ ಟೈಮು ಆರಾಮಾಗಿ ಒಬ್ಬಳೇ ಪೂಜೆ ಮಾಡ್ತಾಯಿರೋದು. ಸೊ ಇಲ್ಲೂ ಕೂಡ ಎಲ್ಲ ಮುಗಿಸಿ ಆರತಿನ ಮಾಡ್ತಾಯಿದ್ದೀನಿ. ಕರ್ಪೂರದ ಆರತಿ ಕ ಆಮೇಲೆ ಮತ್ತು ಕಡಲೆ ಬರ್ತಿ ಆರತಿನ. ಸೊ ಎರಡನ್ನೂ ಮುಗಿಸ್ಕೊಂಡು ನೆಮ್ಮದಿಯಾಗಿ ಬೇಡ್ಕೊಂಡು ಆರಾಮಾಗಿ ಇವತ್ತು ಪೂಜೆನ ಮುಗಿಸ್ದೆ. ಇನ್ನು ಊದಿನ ಕಡ್ಡಿನೂ ಕೂಡ ಬೆಳಗ್ತಾ ಇದ್ದೀನಿ. ಬೆಳಗಿದ್ದಾದಮೇಲೆ ಇವತ್ತು ತುಂಬ ಜನ ಇರಲಿಲ್ಲ ಅಲ್ವಾ, ಸೊ ಹಾಗಾಗಿ ನಾನು ಕೂಡ ಮುಗಿಸ್ಕೋತಾ ಇದ್ದೀನಿ. ಸೊ ಮುಗಿಸಿದಾದ್ಮೇಲೆ ಇನ್ನೊಂದೆರಡು ಹೂವು ಉಳಿದಿತ್ತು, ಅದನ್ನು ಕೂಡ ಹಾಕಿ ಎಲ್ಲ ಐಟಮ್ಸ್ನು ಏನೇನು ತಂದಿದ್ನೋ ಅವನ್ನೆಲ್ಲ ವಾಪಸ್ ಇಟ್ಕೋತಾ ಇದ್ದೀನಿ ತಟ್ಟೆಯಲ್ಲಿ, because ನಾನು ಮರ್ತೋಗ್ಬಿಡ್ತೀನಿ ಅದಕ್ಕೆ. ಇನ್ನು ಎರಡೂ ಕೈಗಳಿಂದನೂ ಆ ಬನ್ನಿ ಮರವನ್ನು ಮುಟ್ಟಿ ನಾವು ನಮಸ್ತೆ ಮಾಡಿ ಅರ್ಶಿನ ಕುಂಕುಮ ಹಚ್ಕೊಂಡು ಅದ್ರ ಮೇಲೆ ಒಂದು ಹೂವನ್ನು ತೊಗೊಂಡು ನಾವು ಜಡೆಗೆ ಇಟ್ಕೋತೀವಿ. ಹಾಗೆ ನಮ್ಮ ಮಾಂಗಲ್ಯ ಸರಕ್ಕೂ ಕೂಡ ಆ ಒಂದು ಅರ್ಶಿನ ಕುಂಕುಮನ ಹಚ್ಕೋ ಹಚ್ಕೋಬೇಕು, ಅದು ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಅದಕ್ಕೆ ನಾನು ಕೂಡ ಹಚ್ಕೋತೀನಿ. ಇವತ್ತು ಯಾರೂ ಇಲ್ಲ ಅಲ್ವಾ, ಹಾಗಾಗಿ ಆರಾಮಾಗಿ ಮೂರು ಸುತ್ತು ಬನ್ನಿ ಮರ ಪ್ರದಕ್ಷಿಣೆ ಮಾಡ್ತಾಯಿದ್ದೀನಿ. ದಿನಾಲೂ ಎಲ್ಲರೂ ಅಡ್ಡ ಇರ್ತಿದ್ರು, ಮಾಡೋಕ್ಕಷ್ಟು ಸರಿ ಅನ್ನಿಸ್ತಿರ್ಲಿಲ್ಲ. ಇವತ್ತು ಆರಾಮಾಗಿ ಮನಸ್ಫೂರ್ತಿಕವಾಗಿ ಬೇಡ್ಕೊತಾನೆ ಬನ್ನಿ ಮರನ ರೌಂಡ್ ಹಾಕ್ತಾಯಿದ್ದೀನಿ. ಇನ್ನು ಇದೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಮಳೆ ಮಾತ್ರ ನಿಲ್ತಾನೇ ಇರಲಿಲ್ಲ. ಏನು ಮಾಡೋದು ಅಂತ ಅಂದ್ಕೊಂಡೆ, ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಸೊ ಹಾಗಾಗಿ ಮಳೆನೂ ನಿಲ್ಲಿಲ್ಲ, ಕರೆಂಟು ಬಂದಿಲ್ಲ. ಟೈಮ್ ಆಗ್ತಾಯಿತ್ತು, ಇನ್ನೇನು ಸ್ವಲ್ಪ ಬೆಳಕು ಕೂಡ ಹರಿದಿತ್ತು, ಹಾಗಾಗಿ ಮಳೆ ಬರ್ತಿತ್ತಲ್ವ, ಸೊ ಛತ್ರಿ ಹಿಡ್ಕೊಂಡೆ ಹೋಗ್ಬಿಡೋಣ ಅಂತ ಹೇಳಿ ಹೋದೆ. ಇಲ್ಲಿ ನೋಡಿದ್ರೆ ಎಲ್ಲರೂ ಕೂಡ ತುಂಬ ಜನ ಬಂದಿದ್ದರು, ಎಲ್ಲರೂ ಛತ್ರಿ ಹಿಡ್ಕೊಂಡು ಹೋಗ್ತಾಯಿದ್ರು. ನಾನು ಕೂಡ ಹೋಗಿದ್ದಾಯಿತು. ಇನ್ನು ಕೊಟ್ರೆ ನಾನು ನೋಡಿಕೊಂಡು ಆರಾಮಾಗಿ ಒಳಗಡೆ ಹೋದೆ. ಇಲ್ಲಿಗೆ ಬಂದ ತಕ್ಷಣ ಏನೋ ಒಂಥರ ಖುಷಿ ಅನಿಸುತ್ತೆ. ಆರಾಮಾಗಿ ಒಂದು ಅಂದರೆ ತುಂಬ ಜನ ಏನಿರಲಿಲ್ಲ, ಆಲ್ರೆಡಿ ಎಲ್ಲರೂ ಹೋಗ್ಬಿಟ್ಟಿದ್ರು. ಸೊ ಇವಾಗ ಫ್ರೀ ಇತ್ತು ಅಲ್ವಾ, ಹಾಗಾಗಿ ಬಂದು ಕೊಟ್ಟರೆ ಹಿಂಗೆ ಒಂದು ಕೈ ಮುಗಿದು ಚೆನ್ನಾಗಿದ್ದೀರಾ ಅಂತ ಮಾತಾಡಿಸಿ ನನ್ನ ನನಗೆ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಬೇಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆರಾಮಾಗಿ ಟ್ರೈನ್ ಹತ್ರ ಒಂದೆರಡು ಸೆಕೆಂಡ್ ಕೂತ್ಕೊಂಡಿದ್ದೆ. ಅದಾದಮೇಲೆ ಪ್ರಸಾದ ತೊಗೊಳ್ಳೋಣ ಅಂತ ಹೇಳಿ, ಅಂದರೆ ಆಶೀರ್ವಾದ ತೊಗೊಳ್ಳೋಣ ಅಂತ ಹೇಳಿ ಹೋದೆ. ಲೈನಿಗೆ ಹೋದ ತಕ್ಷಣವೇ ಅಲ್ಲಿ ಕೂಡ ಮಂಗಳಾರತಿನ ತೊಗೊಂಡು ಆಶೀರ್ವಾದನ ಕೂಡ ತೊಗೊಂಡೆ. ಸೊ ಆಶೀರ್ವಾದ ಸಿಕ್ಕ ಮೇಲೆ ಇನ್ನು ನಾನು ದೇವ್ರ ಮುಂದೆ ನಿಂತ್ಕೊಂಡು ಒಂದು ಐ ಒಂದೆರಡು ನಿಮಿಷ ಮಾತಾಡಿಸಿ ಮತ್ತು ನೆಕ್ಸ್ಟ್ ಬರೋರ್ಗೂ ಕೂಡ ಅವಕಾಶ ಕೊಡಬೇಕಲ್ವ. ಸೊ ಹಾಗಾಗಿ ಅಲ್ಲಿಂದ ನಾನು ಪಕ್ಕಕ್ಕೆ ಚೌಡಮ್ಮ ದೇವಿಗೆ ಹೊರಟೆ. ಸೊ ದೇವಿನ ಯಾವ ರೀತಿಯಾಗಿ ಅಲಂಕಾರ ಮಾಡಿರ್ತಾರೆ ಅನ್ನೋ ನೋಡೋದೇ ಒಂಥರ ಭಾಗ್ಯ. ಸೊ ಇಲ್ಲೂ ಕೂಡ ಆಲ್ರೆಡಿ ತುಂಬ ಜನ ಇದ್ದರು. ನೋಡಿ, ಟೈಮ್ ಆರು ಗಂಟೆ ಆಗಿದೆ. ಇಲ್ಲಿ ನೋಡಿ, ಇವತ್ತು ದುಡ್ಡಿನ ಅಲಂಕಾರದಿಂದ ಮಾಡಿದ್ದಾರೆ. ಆ್ಯಕ್ಚುಲಿ ದುಡ್ಡು ದೇವಿ ದೇವಿ ಸ್ವರೂಪ ಅಲ್ವಾ, ಹಾಗಾಗಿ ಸೊ ನೋಟುಗಳಿಂದ ಈ ಒಂದು ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ಅವರು ಒಂದು ಪೇಷನ್ಸ್ನ ನಾವು ಮೆಚ್ಚಬೇಕು. ತುಂಬಾ ನೀಟಾಗಿ ಆ್ಯಂಡ್ ಒಂದು ಸೂ ಒಂದು ಸ್ವಲ್ಪನೂ ಕೆಡಲಿಲ್ದಂಗೆ, ಒಂದು ಸ್ವಲ್ಪನೂ ಆಚೆ ಈಚೆ ಆಗಲಿಲ್ದಂಗೆ ನೀಟಾಗಿ ಮಾಡಿದ್ದಾರೆ. ಸೊ ನೋಡಿ, ನಮ್ಮ ಒಂದು ಚೌಡೇಶ್ವರಿ ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಸೊ ಇದೆಲ್ಲ ನೋಡಿಕೊಂಡು ಇಲ್ಲಿ ಆರತಿ ಬೆಳಗ್ತಾ ಇದ್ರು, ನಮಗೂ ಕೂಡ ಕೊಟ್ಟರು ಬೆಳಗಕ್ಕೆ. ಸೊ ಅದನ್ನು ಬೆಳಗಿ ಅರ್ಶಿನ ಕುಂಕುಮ ಹಚ್ಕೊಂಡು ನೆಕ್ಸ್ಟು ಅಲ್ಲಿಂದ ಹೊರಟಿದ್ದಾಯಿತು. ದೇವಿ ಪ್ರ ಹೂವನ್ನು ಕೊಟ್ಟಳು, ತುಂಬಾ ಖುಷಿ ಆಗಿಬಿಡ್ತು ನನಗಂತೂ. ಸೊ ಅಲ್ಲಿಂದ ಮನೆಯಿಂದ ಬಂದು ಮನೆಗೆ ಬಂದೆ. ಸೊ ಇನ್ನೂ ಆದ್ರೂ ಕರೆಂಟ್ ಬಂದಿರಲಿಲ್ಲ. ನನಗೆ ಇವತ್ತು ತುಂಬ ಹಸ್ವಾಗ್ತಿತ್ತು, ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ತಣ್ಣೀರನ್ನೇ ಕುಡಿದು ಬಿಸಿನೀರೇನು ಕುಡಿಯೋಕ್ಕೆ ಹೋಗಲಿಲ್ಲ. ಹಾಗೆಯೇ ಹಾಲನ್ನ ಕಾಸ್ಕೊಂಬಿಡೋಣ, ಹಾಲನ್ನೇ ಕುಡಿದ್ಬಿಡೋಣ ಅಂತ ಅಂದ್ಕೊಂಡು ಅಭಿ ಕೂಡ ಅಷ್ಟೊತ್ತಿಗೆ ಎದ್ಬಿಟ್ರು. ಹಾಗಾಗಿ ನೀಟಾಗಿ ಇದನ್ನು ಫಸ್ಟು ಗ್ಯಾಸ್ ಕಟ್ಟೆನ ಒರೆಸ್ಕೋತಾ ಇದ್ದೀನಿ. ನಿಮಗೆ ಗೊತ್ತೇ ಇರುತ್ತೆ ನಾನು ಗ್ಯಾಸ್ ಕಟ್ಟೆ ಒರೆಸ್ಲ್ದಂಗೆ ಮುಂದೆ ಪೂಜೆ ಏನೂ ಅಡುಗೆ ಮಾಡಲ್ಲ ಅಂತ. ಸೊ ನೀಟಾಗಿ ಒರೆಸ್ಕೊಂಡಿದ್ದಾದಮೇಲೆ ಹಾಲು ಕಾಯಿಸ್ಕೊತ ರಂಗೋಲಿನ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಇಲ್ಲಿ ಸೊ ಇದು ಸ್ವಸ್ತಿಕ್ನೇ ಹಾಕೋದು, ಸ್ವಸ್ತಿಕ್ ಚಿಹ್ನೆನ ಹಾಕೋತೀನಿ. ಹಾಕೊಂಡಾದಮೇಲೆ ಸೈಡಿಗೆ ಕಾರ್ನರ್ಗೆ ಈ ಥರ ಎರಡೆರಡು ಲೈನ್ನ ಬಿಟ್ಕೋತೀನಿ. ಸೊ ಇದೊಂಥರ ರೂಢಿ ಆಗಿಬಿಟ್ಟಿದೆ. ನಮ್ಮ ಅತ್ತೆ ಸ್ಟಾರ್ಟಿಂಗ್ ನನ್ನ ಮದುವೆ ಆದಾಗ ಅವರು ಇದೇ ಥರ ಪೂಜೆ ಮಾಡಿಬಿಟ್ಟೆ ಅಡುಗೆ ಮಾಡೋಕ್ಕೆ ಶುರು ಮಾಡೋರು. ಸೊ ನನಗೂ ಕೂಡ ಅದೇ ಒಂದು ಅಭ್ಯಾಸ ಆಗೋಗಿದೆ. ಅವ್ರ ಜೊತೆ ಇದ್ದಿದ್ದು ತುಂಬ ತುಂಬಾ ಕಡಿಮೆ, ಬಟ್ ಆದರೂ ಅವ್ರು ಕಲಿಸ್ಕೊಟ್ಟಿದ್ದನ್ನು ಯಾವುದನ್ನು ಮರೆಯೋಕ್ಕಾಗ್ತಿಲ್ಲ. ಸೊ ಎಲ್ಲದನ್ನು ಕೂಡ ಕಲಿತೀನಿ ನಾನು. ಇನ್ನು ಹಾಲನ್ನು ಕೂಡ ಹಾಕ್ಕೊಂಡು ಅಭಿಯವ್ರಿಗೂ ಕೂಡ ಬಾದಾಮಿ ಹಾಲನ್ನ ಹಾಕ್ಕೊಡ್ತಾ ಇದ್ದೀನಿ. ಅವರು ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಂತ ಹೇಳಿದರು, ಅದಕ್ಕೆ ಅವರಿಗೆ ಒಂದು ಬನ್ನನ್ನು ಕೂಡ ಕೊಟ್ಟೆ ಇತ್ತು. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಾಳೆ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದರಲ್ಲಿ ಏನಾದರೂ ತಪ್ಪಿದ್ದರೆ ಅದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ತಿದ್ಕೋತೀನಿ ಕೂಡ. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ನಾಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.